Hello ಸ್ನೇಹಿತರೆ, welcome back to our YouTube channel. ಹಳೆಯ ಇತಿಹಾಸಗಳ ಗುಟ್ಟುಗಳನ್ನು ಒರಕುತ್ತಿದ್ದ ಈ ದೇವಾಲಯ ಕಲ್ಲಿನಲ್ಲಿ ಮೂಡಿದ ಕಲ್ಪನೆ, ಶಿಲ್ಪಗಳಲ್ಲಿ ಜೀವಂತವಾದ ಸಂಸ್ಕೃತಿ. ಹೌದು ಸ್ನೇಹಿತರೆ, ನಾವು ಇವತ್ತು ಭೇಟಿ ನೀಡಿರುವುದು ಇಕ್ಕೇರಿಯ ಹೃದಯದಲ್ಲಿ ಬೆಳೆದು ನಿಂತಿರುವ ಅಘೋರೇಶ್ವರ ದೇವಾಲಯಕ್ಕೆ. ಪ್ರತಿ ಹೆಜ್ಜೆಯಲ್ಲಿ ಕಾಲಚಕ್ರದ ಓಲೆ, ಪ್ರತಿಯೊಂದು ಶಿಲ್ಪದಲ್ಲಿ ದೇವಭಕ್ತಿಯ ಸ್ಪಂದನೆ. ಈ ಪವಿತ್ರ ಸ್ಥಳದ ಸೌಂದರ್ಯ, ಶಾಂತಿ ಮತ್ತು ಶ್ರದ್ಧೆ ನಿಜಕ್ಕೂ ಮನಸೂರೆಗೊಳ್ಳುತ್ತದೆ. ಈ ದೇವಾಲಯದ ಮನೋಹರತೆಯನ್ನು ಅನುಭವಿಸೋಣ. ಈ ದೇವಾಲಯವು ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಈ ಪುಟ್ಟ ಪಟ್ಟಣವು ಶಿವನಿಗೆ ಅರ್ಪಿತವಾದ ಭವ್ಯವಾದ ಅಘೋರೇಶ್ವರ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಅಘೋರೇಶ್ವರ ದೇವಸ್ಥಾನವು ಹೊಯ್ಸಳ ಕದಂಬ ಶೈಲಿಯಲ್ಲಿದೆ. ಕೆಳದಿ ಅರಸರ ಆಳ್ವಿಕೆಯ ಕಾಲದಲ್ಲಿ ಇದನ್ನು ಒಂಬುಜಕದ ವೆಂಕಟಯ್ಯ ಎಂಬ ಶಿಲ್ಪಿ ಕಟ್ಟಿದನೆಂದು ದೇಗುಲದಲ್ಲಿನ ಕಲ್ಲಿನ ಹಳೆಗನ್ನಡದ ಬರಹವೊಂದು ಹೇಳುತ್ತದೆ. ಈ ದೇಗುಲವು ಗರ್ಭಗೃಹ, ಅರ್ಧಮಂಟಪ, ಮುಖಮಂಟಪ ಮತ್ತು ನಂದಿಗೆ ಪ್ರತ್ಯೇಕ ಮಂಟಪವನ್ನು ಹೊಂದಿದೆ. ಗರ್ಭಗೃಹದಲ್ಲಿ ಕಲ್ಲಿನ ಶಿವಲಿಂಗವಿದೆ. ಈ ದೇವಾಲಯದಲ್ಲಿ 32 ಕೈಗಳ ಅಘೋರೇಶ್ವರನ ಉತ್ಸವ ಮೂರ್ತಿ ಇದೆ. ದೇವಾಲಯವು ಎತ್ತರದ ಚಾವಣಿ ಮತ್ತು ಅಲಂಕಾರಿಕ ದ್ವಾರಗಳನ್ನು ಹೊಂದಿದೆ. ಉತ್ತರ ದ್ವಾರವು ಬದಿಗಳಲ್ಲಿ ಎರಡು ಆನೆಗಳನ್ನು ಹೊಂದಿರುವ ಅತ್ಯುತ್ತಮ ದ್ವಾರವಾಗಿದೆ. ಅರ್ಧ ಮಂಟಪದಲ್ಲಿ ಬಿಳಿ ಕಲ್ಲಿನಿಂದ ಕೆತ್ತಿದ ಸಣ್ಣ ನಂದಿ ಇದೆ. ಅರ್ಧ ಮಂಟಪದ ದ್ವಾರದಲ್ಲಿ ಎರಡೂ ಬದಿಗಳಲ್ಲಿ ಅಘೋರೇಶ್ವರನ ಪರಿವಾರದ ಕೆತ್ತನೆಗಳಿವೆ. ಎಡಭಾಗದಲ್ಲಿ ಮಹಿಷಮರ್ದಿನಿ, ಭೈರವನ ಕೆತ್ತನೆಗಳಿದ್ದರೆ ಬಲಭಾಗದಲ್ಲಿ ಗಣಪತಿ, ಷಣ್ಮುಖನ ಕೆತ್ತನೆಗಳಿವೆ. ದೇಗುಲವು ದ್ರಾವಿಡ ಶೈಲಿಯ ಕಲಶವನ್ನು ಹೊಂದಿದೆ. ಇದೇ ಶೈಲಿಯ ಆದರೆ ಸ್ವಲ್ಪ ಸಣ್ಣದಾದ ಅಖಿಲಾಂಡೇಶ್ವರಿಯ ದೇಗುಲವಿದೆ. ದೇವಸ್ಥಾನದ ಎದುರು ಕಲ್ಲಿನ ಬೃಹತ್ ಬಸವನ ವಿಗ್ರಹವಿದ್ದು, ಅದರ ಒಂದು ಕಾಲಿನ ಕೆಳಭಾಗದಲ್ಲಿ ಚಿಕ್ಕ ಮಕ್ಕಳು ನುಸುಳುವಷ್ಟು ಜಾಗವಿದ್ದು, ಅದರಲ್ಲಿ ನುಸುಳಿದರೆ ಇಷ್ಟಾರ್ಥ ಪ್ರಾಪ್ತವಾಗುತ್ತದೆ ಎಂಬ ಪ್ರತೀತಿ ಇದೆ. ದೇವಸ್ಥಾನದ ಹೊರ ಆವರಣವು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತದೆ.
ಇಲ್ಲಿನ ದೇವಸ್ಥಾನದಲ್ಲಿ ಒಂದು ಗೆರೆಯಿಂದ ಬೇರ್ಪಟ್ಟಿರುವ ಎರಡು ಅಲ್ಲಿಗಳನ್ನು ಜೊತೆಗೆ ಒಂದು ಚೇಳನ್ನು ಕೆತ್ತಲಾಗಿದ್ದು, ಆ ಅಲ್ಲಿಗಳು ಒಂದಕ್ಕೊಂದು ಮುಟ್ಟಿದಾಗ ಪ್ರಳಯವಾಗುತ್ತದೆ. ಆದರೆ ಅಲ್ಲಿರುವ ಚೇಳು ಅದನ್ನು ತಡೆಯುತ್ತವೆ ಎಂಬ ಪ್ರತೀತಿ ಇದೆ. ದೇವಾಲಯವು ಪ್ರತಿದಿನ ಬೆಳಿಗ್ಗೆ 6ರಿಂದ ರಾತ್ರಿ 8 ಗಂಟೆಯವರೆಗೆ ತೆರೆದಿರುತ್ತದೆ. ಸಾಗರ ಮತ್ತು ಶಿವಮೊಗ್ಗ ಪಟ್ಟಣಗಳಿಂದ ದೇವಾಲಯದ ಸಮೀಪಕ್ಕೆ ಸಾರ್ವಜನಿಕ ಸಾರಿಗೆ ಲಭ್ಯವಿದೆ. ದೇವಾಲಯವನ್ನು ತಲುಪಲು ಸಾಗರ ಮತ್ತು ಶಿವಮೊಗ್ಗದಿಂದ KSRTC ಬಸ್ಗಳು ಮತ್ತು ಖಾಸಗಿ ಬಸ್ಸುಗಳು ಹಾಗೂ ಕ್ಯಾಬ್ಗಳು ಲಭ್ಯವಿದೆ. ಇದು ನಮ್ಮ Ikkeri Aghoreshwara ದೇವಾಲಯದ ಸುಂದರ ಸುತ್ತಾಟ. ಪ್ರತಿಯೊಂದು ಶಿಲ್ಪವು ಶತಮಾನಗಳ ಕತೆಗಳನ್ನು ಹೇಳಿದಂತೆ ಅನಿಸಿತು. ನಿಮಗೂ ಈ ಪವಿತ್ರ ಸ್ಥಳದ ಶಾಂತಿ, ಶ್ರದ್ಧೆ ಮತ್ತು ಶಿಲ್ಪ ಸೌಂದರ್ಯ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇನ್ನಷ್ಟು ದೇವಾಲಯದ ಮಾಹಿತಿಗಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಸ್ಥಳದ ಕತೆ ತೆಗೆದುಕೊಂಡು ಬರುತ್ತೇನೆ. ಧನ್ಯವಾದಗಳು.